ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ವಿಶ್ವವಿದ್ಯಾನಿಲಯದ ಹನ್ನೆರಡನೇ ಘಟಿಕೋತ್ಸವ ಸೆಪ್ಟೆಂಬರ್ ಆರನೇ ತಾರೀಕು ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ರಾಜ್ಯದ ಘನವಂತ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹೈಯರ್ ಎಜುಕೇಷನ್ ಮಂತ್ರಿಗಳಾದ ಡಾಕ್ಟರ್ ಸಿದ್ಧಾ ಸುಧಾಕರ್ ಜಿ ಅವರು ಬರ್ತಾ ಇದ್ದಾರೆ. ಮತ್ತು ಈಗ ಈ ಘಟಿಕೋತ್ಸವದ ವಿಶೇಷವೇನೆಂದರೆ, ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ನಮ್ಮ ಹೆಸರಾಂತ ನಟಿ, ರಂಗಭೂಮಿ ಕಲಾವಿದೆ ಮತ್ತು ಭಾಳ ಹೆಸರಾಂತ ಕಲಾವಿದೆ, ಚಿತ್ರ ನಟಿಯಾಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಅವರಿಗೆ ಕೊಡ್ತಾಯಿದ್ರಿ. ಮತ್ತು ಇನ್ನೊಬ್ಬ ಅತಿಯಾದ ಗಣ್ಯ ವ್ಯಕ್ತಿ ಶ್ರೀ ಎಸ್ ಕೆ ಮೋದಿ ಅವರು ಮರಣೋತ್ತರ, ಅವರು ಇಂಡಸ್ಟ್ರಿ ಆ್ಯಂಡ್ ಸೋಷಿಯಲ್ ಸರ್ವಿಸಲ್ಲಿ ಇದ್ದಾರೆ. ಮತ್ತು ಮೂರನೇವರು ಸ್ವಾಮೀಜಿಗಳು, ಅವರಿಗೂ ಮರಣೋತ್ತರ ಡಾಕ್ಟರೇಟ್ ಶ್ರೀ ಚಂದ್ರಮೌಳೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಅಂತ. ಈ ಮೂರು ಜನಕ್ಕೆ ಗ ಆನರರಿ ಡಾಕ್ಟರೇಟ್ ನಮ್ಮ ವಿಶ್ವವಿದ್ಯಾನಿಲಯ ಕೂಡಿ ಗೌರವಿಸಲಿದೆ. ಮತ್ತು ನಮಗೆ ನಿಮ್ಮೆಲ್ಲ ಸಹಕಾರ ಭಾಳ ಬೇಕಾಗಿದೆ. ಈ ವಿಶ್ವವಿದ್ಯಾನಿಲಯದಲ್ಲಿ ಈ ನಡೀತಕ್ಕಂಥ ಇದು ಹಬ್ಬವನ್ನು ಏನು ನಡೀತಾ ಇದೆ ಅದನ್ನು ತಮ್ಮ ಸಹಕಾರದಿಂದ ಸ್ವಲ್ಪ ಹೆಚ್ಚಾಗಿ ಪಬ್ಲಿಸಿಟಿ ಕೊಟ್ಟು ಈ ವಿಶ್ವವಿದ್ಯಾನಿಲಯ ಮುಂದೆ ಇನ್ನೂ ದೊಡ್ಡದಾಗಿ ಬೆಳಿಬೇಕು ಅಂತ ತಾವುಗಳೆಲ್ಲ ನಮಗೆ ಸಹಕರಿಸಬೇಕಂತ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಮುಂದಿನ ವಿಷಯ ನಮ್ಮ ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಹೇಳ್ತಾರೆ.
ಈ ಘಟಿಕೋತ್ಸವದಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ಸ್ನಾತಕ ಮತ್ತು ಸ್ನಾತಕೋತ್ತರ ಐವತ್ಮೂರು ಚಿನ್ನದ ಪದಕಗಳನ್ನು ನಾಳೆಯ ದಿನದಂದು ಗೌರವಾನ್ವಿತ ರಾಜ್ಯಪಾಲರಿಂದ ಪಡೆಯಲಿದ್ದಾರೆ. ನಲವತ್ತೆರಡು ವಿದ್ಯಾರ್ಥಿಗಳು ಐವತ್ಮೂರು ಗೋಲ್ಡ್ ಮೆಡಲ್ಸ್, ಬಂಗಾರದ ಪದಕಗಳನ್ನು ಪಡೆಯಲಿದ್ದಾರೆ. ನಲವತ್ತೆರಡು ವಿದ್ಯಾರ್ಥಿಗಳು ಸ್ಟೇಜ್ ಮೇಲೆ ಹೋಗಿ ಹೋಗಿ ಗೌರವಾನ್ವಿತ ರಾಜ್ಯಪಾಲರಿಂದ ಪಡೆಯಲಿದ್ದಾರೆ. ಹಾಗೆಯೇ ಹಿಂದೆ ನಾಳೆಯ ಕಾರ್ಯಕ್ರಮದಲ್ಲಿ ಮೂವತ್ತಾರು ಪಿ ಎಚ್ ಡಿ ವಿದ್ಯಾರ್ಥಿಗಳು ತಮ್ಮ ಪಿ ಎಚ್ ಡಿ ಡಿಗ್ರಿಯನ್ನು ಗೌರವಾನ್ವಿತ ರಾಜ್ಯಪಾಲರಿಂದ ನಾಳೆಯ ದಿನದಂದು ಪಡೆಯಲಿದ್ದಾರೆ. ಒಟ್ಟು ಸ್ನಾತಕ ಯು ಜಿ ಅರ್ಹರಾದ ವಿದ್ಯಾರ್ಥಿಗಳ ಸಂಖ್ಯೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಯು ಜಿ ಅರ್ಹರಾದ ವಿದ್ಯಾರ್ಥಿಗಳು ಹದಿಮೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು, ಸ್ನಾತಕೋತ್ತರ ಒಂದು ಸಾವಿರದ ಏಳುನೂರ ಮೂವತ್ತ್ಮೂರು, ಪಿ ಎಚ್ ಡಿ ಅರ್ಹರಾದವರು ಐವತ್ತಾರು ಸಂಶೋಧನಾ ವಿದ್ಯಾರ್ಥಿಗಳು. ಅದರಲ್ಲಿ ಐವತ್ತಾರು ವಿದ್ಯಾರ್ಥಿಗಳಲ್ಲಿ ನಾಳೆಯ ದಿನದಂದು ಮೂವತ್ತಾರು ಪಿ ಎಚ್ ಡಿ ವಿದ್ಯಾರ್ಥಿಗಳು ಗೌರವಾನ್ವಿತ ರಾಜ್ಯಪಾಲರಿಂದ ಡಿಗ್ರಿಯನ್ನು ಪಡೆಯಲಿದ್ದಾರೆ. ಇದು ತಮ್ಮ ಮಾಹಿತಿಗಾಗಿ. ಈಗಾಗಲೇ ಗೌರವಾನ್ವಿತ ಕುಲ ಕುಲಪತಿಗಳು ಗೌರವ ಡಾಕ್ಟರೇಟ್ ಪುರಸ್ಕೃತರ ಪುರಸ್ಕೃತರನ್ನು ತಿಳಿಸಿದ್ದಾರೆ. ರಂಗಭೂಮಿ ಕಲೆ ಮತ್ತು ಸಮಾಜ ಸೇವೆ ಶ್ರೀಮತಿ ಉಮಾಶ್ರೀ ಅವರು, ಕೈಗಾರಿಕೆ ಮತ್ತು ಸಮಾಜ ಸೇವೆ ಎಸ್ ಕೆ ಮೋದಿ ಅವರು ಮರಣೋತ್ತರವಾಗಿ ಕೊಡಲಿದ್ದಾರೆ.
ಚಂದ್ರಮೌಳೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಶಿಕ್ಷಣ ರಂಗಕ್ಕೆ ಇವರಿಗೂ ಕೂಡ ಮರಣೋತ್ತರವಾಗಿ ಕೊಡಲಿದ್ದಾರೆ. ಒಟ್ಟು ನಾಳೆಯ ದಿನದಂದು ಮೂರು ಗೌರವನಾ ಗೌರವ ಗೌರವ ಡಾಕ್ಟರೇಟ್ ಪುರಸ್ಕೃತರು ರಾಜ್ಯಪಾಲರಿಂದ ಪದವಿಯನ್ನು, ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆಯಲಿದ್ದಾರೆ. ಮೂರು ಚಿನ್ನದ ಪದಕಗಳನ್ನು ಮೂರು ವಿದ್ಯಾರ್ಥಿಗಳು ನಾಳೆಯ ಕಾರ್ಯಕ್ರಮದಲ್ಲಿ ಪಡೆಯಲಿದ್ದಾರೆ. ಮೂರು ಮೂರು ಪ ಬಂಗಾರದ ಪದಕಗಳು. ಒಂದನೇದು ಉಮಾ ಔದ್ಯೋಗಿಕ industrial chemistry, Nagaraj K B Indus mineral processing ಖನಿಜ ಸಂಸ್ಕರಣಾ ವಿಭಾಗ, Daulat Banu commerce P G course. ಈ ಮೂರು ಪಿ ಜಿ ಕೋರ್ಸ್ನಲ್ಲಿ ಮೂರು ಮೂರು ಚಿನ್ನದ ಪದಕಗಳನ್ನು ನಾಳೆಯ ಕಾರ್ಯಕ್ರಮದಲ್ಲಿ ಪಡೆಯಲಿದ್ದಾರೆ. ಹಾಗೆಯೇ ಎರಡು ಚಿನ್ನದ ಪದಕಗಳನ್ನು ಹುಲಿಗೆಮ್ಮ ಕನ್ನಡ ವಿಭಾಗ, ಸ್ನಾತಕೋತ್ತರ ಕೇಂದ್ರ ನಂದಿಹಳ್ಳಿ, ಪ್ರಿಯಾಂಕಾ ರಸಾಯನಶಾಸ್ತ್ರ V S K university main campus, Pooja Hirehal ಭೌತಶಾಸ್ತ್ರ ಮೇನ್ ಕ್ಯಾಂಪಸ್ Ballari, Salunke Mishra ಮಿತ್ರ ಸೋಷಾಲಜಿ ಸ್ನಾತಕೋತ್ತರ ಕೇಂದ್ರ Nandihalli, Shreya B P B S C Veerashaiva college Ballari. ಇವರು ಎರ್ ತಲಾ ಎರಡು ಚಿನ್ನದ ಪದಕಗಳನ್ನು ಐದು ವಿದ್ಯಾರ್ಥಿಗಳು ನಾಳೆಯ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ರಾಜ್ಯಪಾಲರಿಂದ ಪಡೆಯಲಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.